ದೇವ್ರೆ, ಇರೋದಕ್ಕೆ ತಲೆ ಮೇಲೆ ಒಂದ್ ಸೂರು ಕೊಟ್ಟೆ, ಇನ್ನು ಬದುಕೋದಕ್ಕೊಂದು ದಾರಿ ತೋರ್ಸಪ್ಪ.
ನಮ್ಮ ಹತ್ರ ಇರೋ ಜಾಗದಲ್ಲಿ ಒಂದು ಕೋಳಿ ಫಾರ್ಮ್ ಇಡಬೇಕು ಅಂದ್ಕೊಂಡಿದ್ದೀವಿ.
ಅದಕ್ಕೆ ಸಂಬಂಧಪಟ್ಟ ಡೀಟೇಲ್ಸ್ ಎಲ್ಲ ಇದ್ರಲ್ಲಿ ಬರ್ದಿದ್ದೀವಿ ಸರ್.
ದಯವಿಟ್ಟು ತಾವು.
ಹಾಗೆ ಆಗಲಿ. ನಿಮ್ಮ ಅಪ್ಲಿಕೇಶನ್ನ ನಮ್ಮ ಕಮಿಟಿ ಮುಂದಿಟ್ಟು ನಿರ್ಣಯ ತಗೋತೀವಿ, ಆಮೇಲೆ ನಿಮಗೆ ತಿಳಿಸ್ತೀವಿ.
ಅಮ್ಮ, ಹಾ ಜಾನಕಿ, ಅಮ್ಮಮ್ಮ, ಅಮ್ಮ ಅಮ್ಮ ಅಮ್ಮ, ಕೂತ್ಕೋ ಕೂತ್ಕೋಪ ರಾಮು. ನೆತ್ತಿಗೆ ಹತ್ತು ಬಿಟ್ಟಿತ್ತು. ನೀನೆಲ್ಲೋ ನನಗೆ ಜ್ಞಾಪಕ ಮಾಡ್ಕೊಂಡೆ ಅನ್ಕೊಂಡೆ, ಹೀಗೆ ಪ್ರತ್ಯಕ್ಷವಾಗ್ತೀಯ ಅಂತ ಕನಸು ಮನಸ್ಸು ಅನ್ಕೊಂಡಿಲ್ಲ. ಚೆನ್ನಾಗಿದೆಯಮ್ಮ?
ಹ್ಮ್, ನಾವು ಚೆನ್ನಾಗಿರೋದು ಹಾಗಿರ್ಲಿ, ನಿಮ್ಮ ಆರೋಗ್ಯ ಹೇಗಿದೆ?
ಚೆನ್ನಾಗಿದೆಯಪ್ಪ ರಾಮು? ಅಯ್ಯೋ, ನನ್ನ ಆರೋಗ್ಯ ಏನ್ ಕೇಳ್ತೀಯಮ್ಮ, ಬೆಳಿಗ್ಗೆಯಿಂದ ರಾತ್ರಿವರೆಗೂ ಒಂದೇ ಸಮನೆ ಮಾತ್ರೆಗಳು ತಗೊಂಡು ತಗೊಂಡು ನನ್ನ ನಾಲಿಗೆ ಎಲ್ಲ ಕೆಟ್ಟು ಗೊಬ್ಬರ ಆಗ್ಬಿಟ್ಟಿದ್ಯಮ್ಮ.
ಅದಕ್ಕೆ ನಿಮ್ಗಿಷ್ಟ ಅಂತ ಪುಳಿಯೋಗರೆ ಮಾಡ್ಕೊಂಡು ತಂದಿದ್ದೀನಿ.
ಆ ಪುಳಿಯೋಗರೆ? ಹಾ, ಅಯ್ಯೋ ನನ್ನ ಬಂಗಾರ.
ಖಾರನಾ?
ಇಲ್ಲ ಕಣಮ್ಮ, ಮಮಕಾರ. ಜಾನಕಿ, ಇತ್ತೀಚಿನ ದಿನಗಳಲ್ಲಿ ಪ್ರಯಾಣದ ಸೌಕರ್ಯ ಹೆಚ್ಚಾಗಿ ಮನುಷ್ಯ ಕಾಲು ಒದ್ದೆ ಮಾಡ್ಕೊಳ್ದೇನೆ ಸಮುದ್ರ ದಾಟ್ತಿದ್ದಾನೆ. ಆದ್ರೆ ಕಣ್ಣು ಒದ್ದೆ ಮಾಡ್ಕೊಳ್ಳದೆ ಬಾಳ ಸಾಗಿಸೋದು ಕಷ್ಟ. ಮನುಷ್ಯನ ಜೀವನ ಇಷ್ಟೇ ಅಲ್ಲ, ಇಷ್ಟೇ ಇಷ್ಟೇ.
ಯಜಮಾನ್ರೆ, ಕೋಆಪರೇಟಿವ್ ಬ್ಯಾಂಕ್ ಸಹಕಾರದಿಂದ ಕೋಳಿ ಫಾರ್ಮ್ ಇಡಬೇಕು ಅಂತ ಅನ್ಕೊಂಡಿದ್ದೀವಿ. ಅಪ್ಲಿಕೇಶನು ಕೊಟ್ಟಿದ್ದೀವಿ.
ಹಾ,
ನಿಮ್ಮ ಆಶೀರ್ವಾದ ತಗೊಂಡು ಹೋಗೋಣ ಅಂತ ಬಂದ್ವಿ.
ನನ್ನ ಆಶೀರ್ವಾದ ನಿಮ್ಗೆ ಯಾವತ್ತೂ ಇದ್ದೇ ಇರುತ್ತೆ ಕಣಪ್ಪ. ನೀವು ಮನೆ ಬಿಟ್ಟು ಹೋದ್ಮೇಲೆ ಎಷ್ಟು ಕಷ್ಟ ಪಡ್ತಿದ್ದೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು. ದೇವ್ರು ನಿಮ್ಗೆ ಚೆನ್ನಾಗಿಟ್ಟಿರ್ತಾರೆ. ಒಳ್ಳೇದಾಗ್ಲಿ, ಹೋಗ್ಬಿಟ್ಟು ಬನ್ನಿ,
ನಾವಿನ್ ಬರ್ತೀವಿ.
ಬರ್ತೀವಿ.
ಒಳ್ಳೇದಾಗ್ಲಿ.
ಚಂದ್ರ, ಹೆತ್ತು ಮಗ ಇದ್ರೂ ಕೂಡ ತಂದೆ ಹೇಗಿದ್ದಾನೆ ಅಂತ ಒಂದು ಸಾರಿನೂ ನಿನ್ನ ನೋಡೋದಕ್ಕೆ ಬರಲಿಲ್ಲ. ಯಾರು ಹೆತ್ತು ಮಗಳು ನಿನ್ನ ಆರೋಗ್ಯನ ವಿಚಾರಿಸ್ಕೊಳ್ಳೋದಕ್ಕೆ ಬಂದಿದ್ದಾಳೆ ಅಂದ್ರೆ?
ಹೌದು ಕಣೋ, ಯಾವ ಜನ್ಮದ ಋಣಾನುಬಂಧವೋ ಏನೋ, ಜಾನಕಿ ನನಗೆ ಮಗಳಾಗಿ ಸಿಕ್ಕಿದ್ದಾಳೆ.
ಹ್ಮ್
ಅವಳು ಕೋಳಿ ಫಾರ್ಮ್ ಇಡ್ತಾ ಇದ್ದಾಳಂತೆ.
ಹ್ಮ್
ನಾನೀಗಲೇ ಬ್ಯಾಂಕ್ ಹೋಗಿ ಅವಳಿಗೆ ಲೋನ್ ಸ್ಯಾಂಕ್ಷನ್ ಮಾಡ್ಬರ್ತೀನಿ. ಮನ್ಮಥರಾವ್ ಆ ಜಾನಕಿ ಲೋನ್ ಅಪ್ಲಿಕೇಶನ್ನ ಇವತ್ತೇ ಬೋರ್ಡ್ ಮೀಟಿಂಗ್ ಇಟ್ಟುಬಿಡಿ, ನಾನು ಸ್ಯಾಂಕ್ಷನ್ ಮಾಡಿಸ್ಬಿಡ್ತೀನಿ.
ಸರ್, ಹಾ ಸರಿ ಸರ್.
ಹಾಂ,
ರಿಜಿಸ್ಟರ್ ಪೋಸ್ಟ್ ಅಮ್ಮ, ಇಲ್ಲಿ ಸೈನ್ ಮಾಡಿ.
ಅತ್ತೆ, ಅತ್ತೆ,
ಏನಮ್ಮ ಜಾನಕಿ?
ಕೋಳಿ ಫಾರ್ಮ್ ಇಟ್ಕೊಳ್ಳೋದಕ್ಕೆ ಲೋನ್ಗೆ ಅಪ್ಲಿಕೇಶನ್ ಹಾಕಿದ್ವಲ್ಲ, ಅದ್ ಮಂಜೂರಾಗಿದೆ.
ಜಾನಕಿ, ಏನ್ ತಿಂತಾ ಇದೀಯಮ್ಮ? ಎಲ್ಲಿ ತೋರ್ಸು. ಆ ಆ ಆ ಆ ರಾಮು, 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 ನನ್ ಕಂದ, ನೀನ್ ಅಪ್ಪ ಆಗ್ತಿದ್ಯಾ ಕಣೋ, ಅಪ್ಪ ಆಗ್ತಿದ್ಯಾ.
ಏನಮ್ಮ? ಹಾ ಜಾನಕಿ,
ಯಾಕ್ರಿ, ಏನಾಯ್ತು?
ನಾನು ಮೊದಲೇ ಅಂಗವಿಕಲ, ನನ್ ಹುಟ್ಟೋ ಮಗು ಹೀಗೆ ಹುಟ್ಬಿಟ್ರೆ?
ಅಯ್ಯೋ ಹುಚ್ಚಪ್ಪ, ನೀನ್ ಹುಟ್ಟಿದಾಗ ಬೆಳದಿಂಗಳ ಚಂದ್ರನಂತಿದ್ದೆ ಕಣೋ. ಚಿಕ್ಕ ವಯಸ್ಸಿನಲ್ಲಿ ಸರಿಯಾದ ಸಮಯಕ್ಕೆ ನೀನ್ ಪೋಲಿಯೋ ಲಸಿಕೆ ಹಾಕಿಸ್ತಾ ಇರೋದ್ರಿಂದನೇ ಕಣೋ ನಿನಗೆ ಹಿಂಗಾಗಿದ್ದು. ಏನ್ ಮಾಡ್ಲಪ್ಪ, ನಾನು ಓದಿಲ್ಲ, ನನ್ನ ಅಜ್ಞಾನದಿಂದಾನೇ ಕಣೋ, ನನ್ನ ಅಜ್ಞಾನದಿಂದಾನೇ ನಿನ್ ಕೈ ಕಳ್ಕೊಂಡಿದ್ದು. ಇಂಥ ಪರಿಸ್ಥಿತಿ ಬೇರೆ ಯಾರಿಗೂ ಬರ್ಬಾರ್ದಪ್ಪ, ಬೇರೆ ಯಾರಿಗೂ ಬರ್ಬಾರ್ದು ಕಣೋ. ನನ್ ಪಾಪಿ, ನನ್ ಪಾಪಿ.
ಅಮ್ಮ,
ನೋಡು, ನೀನೇನು ಹೆದರ್ಕೋಬೇಡ, ನಿನಗೆ ಬಂಗಾರದಂತ ಮಗುನ ಹುಟ್ಟುತ್ತೆ. ಹಾ.
ತಾವು ಆದಷ್ಟು ಬೇಗ ಗುಣ ಆಗ್ಲಿ ಅಂತ ನಿಮ್ಮ ಹೆಸರಲ್ಲಿ ಅರ್ಚನೆ ಮಾಡ್ಕೊಂಬಂದೆ. ಇನ್ನೊಂದು ವಿಷಯ, ತಮ್ಮ ಅನಾರೋಗ್ಯದ ಕಾರಣ ಕೋಆಪರೇಟಿವ್ ಬ್ಯಾಂಕಿನ ಚೇರ್ಮನ್ ಗಿರಿನ ನಮ್ಮ ರಾಜಪ್ಪನವರೇ ವಹಿಸ್ಕೊಂಡಿದ್ದಾರೆ.
ಏನು?
ಇನ್ನೊಂದು ಮುಖ್ಯವಾದ ವಿಷಯ, ನಮ್ಮ ಜಾನಕಮ್ಮನವರು, ಹ್ಮ್ ಅದೇ ಜಾನಕಮ್ಮನವರು, ಹ್ಮ್ ನಮ್ಮ ಜಾನಕಮ್ಮನವರು ತಾಯಿ ಆಗ್ತಾ ಇದ್ದಾರೆ.
ಯಾವುದು? ನಮ್ಮ ಜಾನಕಿ ಹೇಳಯ್ಯ. ಅದೇನ್ ಹೇಳಯ್ಯ? ನಮ್ಮ ಜಾನಕಿ ತಾಯಿ ಆಗ್ತಾ ಇದ್ದಾಳ? ಎಂಥ ಸಿಹಿ ಸುದ್ದಿ ಹೇಳ್ದೆಯಾ? ತಗೋ ತಗೋ ತಗೋ.
ಸ್ವಾಮಿ, ಇದು ಬಂಗಾರದ್ದು.
ಬಂಗಾರದಂತ ಸಿಹಿ ಸುದ್ದಿ ಹೇಳ್ದೆ, ಇದು ಯಾವ ಮಹಾ? ತಗೋ ತಗೋ ತಗೋ.
ಆ ದೊಡ್ಡ ಗುಣ, ದೊಡ್ಡ ಗುಣ.
ನಮ್ಮ ಜಾನಕಿ ತಾಯಿ ಆಗ್ತಾ ಇದ್ದಾಳೆ.
ಅಮ್ಮವ್ರೆ, ನಂಗೊಂದು ವಾರ ರಜಾ ಬೇಕು.
ಗೌರಿ ಗಣೇಶ ಹಬ್ಬ ಎರಡ್ ದಿವ್ಸ ಅಲ್ವಾ, ಒಂದ್ ವಾರ ಯಾಕಮ್ಮ ರಜಾ?
ಮದುವೆ ಆದ ಮೊದಲನೇ ವರ್ಷದ ಗೌರಿ ಹಬ್ಬಕ್ಕೆ ಗಂಡನ ಜೊತೆ ತವ್ರ ಮನೆಗೆ ಹೋಗಿ ಬಾಗ್ನ ತರೋದು ಸಂಪ್ರದಾಯ. ನಾನೀಗ ನಾಲ್ಕು ತಿಂಗಳು ಬಸರಿ ಬೇರೆ. ಇದನ್ ಕೇಳಿದ್ರೆ ನಮ್ ತಂದೆ ತಾಯಿ ಎಷ್ಟು ಸಂತೋಷ ಪಡ್ತಾರೆ ಗೊತ್ತಾ?
ಜಾನಕಿ, ಗೌರಿ ಹಬ್ಬಕ್ಕೆ ತವ್ರ ಮನೆಯವರು ಮನೆ ಮಗಳನ್ನ ಕರೆಸಿ ಬಾಗಿನ ಕೊಡೋದು ಸಂಪ್ರದಾಯ.
ಆ
ನಮ್ಮಿಂದ ನಿನ್ನೆ ತವ್ರ ಮನೆನೂ ದೂರ ಆಯ್ತು. ಗಂಡನ ಮನೇಲಿ ಎಷ್ಟೇ ಪ್ರೀತಿಯಿಂದ ನೋಡ್ಕೊಂಡ್ರು ಹೆಣ್ಣಿಗೆ ತವ್ರ ಮನೆ ನೆನಪು ಮರೆಯಕ್ಕಾಗಲ್ಲಮ್ಮ. ನೀನೀಗ ತಾಯಿ ಆಗ್ತಿದ್ಯಾ. ಈ ಸಮಯದಲ್ಲಿ ತವ್ರ ಮನೆಯವರು ಮಗಳನ್ನ ಕರ್ಕೊಂಡು ಹೋಗಿ ಮಡ್ಲಕ್ಕೆ ತುಂಬಿಸ್ ಕಳಿಸಿದ್ರೆ ಹೆಣ್ಣಿನ ಬಯಕೆ ನೆರವೇರತ್ತೆ, ಸುಖವಾಗಿ ಹೆರಿಗೆ ಆಗತ್ತಮ್ಮ.
ಅತ್ತೆ,
ಇದ್ರಿಂದ ನಿನ್ ತವ್ರ ಮನೆಗೂ ಒಳ್ಳೇದಾಗತ್ತೆ.
ಬೇಡ ಅತ್ತೆ, ನನ್ನ ತಂದೆ ವಿಷಯ ನಿಮಗ್ ಗೊತ್ತಲ್ವಾ?
ನೋಡು, ಈ ಕೋಪ ತಾಪ ಎಲ್ಲ ಶಾಶ್ವತ ಅಲ್ಲಮ್ಮ. ತಾನ್ ತಾತ ಆಗ್ತಿದೀನಿ ಅನ್ನೋ ಸಂತೋಷದಲ್ಲಿ ಇವೆಲ್ಲ ಮರ್ತ್ಬಿಡ್ತಾರೆ.
ಊರಲ್ಲಿರೋರೆಲ್ಲ ತಮ್ ತಮ್ಮ ಮಕ್ಳನ್ನ ಕರೆಸ್ಕೊಂಡು ಆನಂದದಿಂದ ಹಬ್ಬ ಮಾಡ್ತಾ ಇದ್ದಾರೆ. ಆದ್ರೆ ನನ್ನ ಹಣೆಲ್ ಅದೆಲ್ಲ ಬರ್ದಿಲ್ವಲ್ಲ, ಏನ್ ಮಾಡೋದು? ಏನ್ ಪಾಪ ಮಾಡಿದ್ನೋ ಏನೋ.
ಪಾಪ ಮಾಡ್ರೋ ನೀನಲ್ಲ, ಅವಳು. ನನ್ ದೃಷ್ಟಿಲಿ ಅವಳು ಸತ್ತ ಹಾಗೇನೆ.
ಛೇ ಬಿಡ್ತು ಅನ್ನಿ, ಹಬ್ಬದ ದಿನ ಎಂತ ಮಾತಾಡ್ತಿದ್ದೀರಾ?
ಆ ಸತ್ತವ್ರನ್ನ ನೆನ್ಸ್ಕೊಳ್ಳೋದು ವರ್ಷಕ್ಕೆ ಒಂದೇ ದಿನ, ಪಿಂಡ ಹಾಕೋ ದಿನ, ಹಬ್ಬದ ದಿವ್ಸ ಅಲ್ಲ. ಹೋಗ್ ಪೂಜೆ ಮಾಡೋ.
ನಿಮ್ದಮ್ಮಯ್ಯ, ನಿಮ್ಗಿಷ್ಟ ಇಲ್ಲ ಅಂದ್ರೆ ಬಿಟ್ಬಿಡಿ, ಹಾಳಾಗೋಗ್ಲಿ. ಇಂಥ ಗತಿ ಯಾವ ತಾಯಿಗೂ ಬರ್ಬಾರ್ದು.
ಅಮ್ಮ, ಅಮ್ಮ,
ಜಾನಕಿ, ಅಮ್ಮ ಜಾನಕಿ, ಜಾನಕಿ,
ಅಮ್ಮ,
ಜಾನಕಿ, ಜಾನಕಿ, ನನ್ನನ್ನ ಅಜ್ಜಿ ಮಾಡ್ತಾ ಇದೀಯೇನೆ? ಅಯ್ಯೋ ನನ್ ರಾಣಿ. ಏನಪ್ಪಾ, ಚೆನ್ನಾಗಿದೀಯಾ?
ಚೆನ್ನಾಗಿದ್ದೀನಿ.
ಅಮ್ಮ ಹೇಗಿದ್ದಾರೆ?
ಚೆನ್ನಾಗಿದ್ದಾರೆ.
ರೀ, ಏನ್ರಿ, ಯಾರು ಬಂದಿದ್ದಾರೆ ನೋಡಿ.
ನಿಂತ್ಕೋ ಅಲ್ಲಿ.
ಅಪ್ಪ,
ಯಾರು ನೀನು?
ಅಪ್ಪ,
ಛೀ, ಮನೆ ಹಾಳಿ. ಯಾವತ್ತು ಮದುವೆ ಮನೆಯಲ್ಲಿ ನನ್ನ ಮಾತನ್ನ ಧಿಕ್ಕರಿಸಿ ಆ ದರಿದ್ರನ ಮದುವೆ ಆದ್ಯೋ?
ಅಪ್ಪ, ನನ್ನ ಏನಂದ್ರೂ ಪರವಾಗಿಲ್ಲ, ನನ್ ಗಂಡನ ಅವಮಾನ ಮಾಡ್ಬೇಡಿ. ನನಗ್ ಬೈರಿ, ಹೊಡಿರಿ, ಏನ್ ಬೇಕಾದ್ರೂ ಮಾಡಿ. ನನ್ ಗಂಡನ್ಗೆ ಇನ್ನೊಂದು ಮಾತಾಡಿದ್ರೆ ನೀವ್ ತಂದೆ ಅನ್ನೋದನ್ ಕೂಡ ಮರಿಬೇಕಾಗುತ್ತೆ.
ಅಯ್ಯೋ ಜಾನಕಿ,
ಏಯ್, ನಾನ್ ನಿನ್ನ ಮಗಳು ಅಂತ ತಿಳ್ಕೊಂಡಿದ್ದೆ ತಾನೆ? ನಡಿ ಆಚೆ.
ಅಯ್ಯೋ ಏನು ಅಂದ್ರೆ,
ಗಿರ್ಜಾ, ಮಧ್ಯ ಬಾಯಿ ಹಾಕ್ಬೇಡ, ನಾಲ್ಗೆ ಕತ್ತರಿಸ್ಬಿಡ್ತೇನೆ.
ಅಯ್ಯೋ ಅಯ್ಯೋ ಏನ್ ಮಾಡ್ತಾ ಇದ್ದೀರಾ?
ನಡಿ ಆಚೆ. ಗಿರ್ಜಾ, ಕೋಪ ಬರುತ್ತೆ.
ಹಬ್ಬ ಇವತ್ತು. ಅಯ್ಯೋ
ಹೋಗೆ ಹೋಗೆ
ನಡೀಲಿ, ನಡೀಲಿ, ಹೋಗೋಣ.
ಜಾನಕಿ, ರಾಮು, ಜಾನಕಿ, ರಾಮು, ನಿಂತ್ಕೊಳ್ಳಿ.
ನಡಿಯೇ.
ನಮ್ಗಿರೋದು ಒಬ್ಳೆ ಮಗಳು ರೀ. ಅವಳ ಮದ್ವೆ ನೋಡೋಂತ ಅವಕಾಶನೂ ತಪ್ಪಿಸ್ಬಿಟ್ರಿ. ಹಬ್ಬದ ದಿನ ಬಸ್ರಿ ಹೆಂಗ್ಸು ಮನೆಗ್ ಬಂದ್ರೆ ಬಾಗ್ಲೂ ಕೊಡ್ಲಿಲ್ಲ, ಸೀಮಂತನೂ ಮಾಡ್ಲಿಲ್ಲ. ಕೊನೆಗೆ ಬಸ್ರಿ ಬೈಕೆ ಏನು ಸಂಕಟ ಏನು ಅಂತ ಕೇಳೋಕ್ಕೂ ಬಿಡ್ಲಿಲ್ಲ ರೀ. ಹೆತ್ತ ಮಗಳನ್ನು ಮರ್ತು ಕಟ್ಕೊಂಡ್ ಗಂಡ ನೀವೇ ಹೆಚ್ಚು ಅಂತ ನಿಮ್ ಮಾತಿಗೆ ಬೆಲೆ ಕೊಡ್ತಾ ಬಂದಿದ್ದೀನಿ. ನೀ ಗಂಡಸ್ರು ರೀ, ಕಲ್ಲು ಮನಸ್ಸು, ಎಲ್ಲಾನು ತಡ್ಕೋತೀರಾ. ನಾನು ಹೆಣ್ಣು, ನನ್ನಿಂದ ತಡೆಯೋಕೆ ಆಗ್ತಾ ಇಲ್ಲ. ನಾನು ಹೆಣ್ಣಾಗಿ ಹುಟ್ಟಿದೆ ನನ್ ಕರ್ಮನ.
ನಿನ್ನ ಕರ್ಮ ಅಲ್ಲ ಕಣೆ, ನನ್ನ ಕರ್ಮ. ಆ ಶನಿ ಜನ್ಮ ಕೊಟ್ಟಲ್ಲ, ನನ್ನ ಕರ್ಮ.
ಜಾನಕಿ,
ಅಮ್ಮ,
ಜಾನಕಿ, ಜಾನಕಿ.
ಅಮ್ಮ, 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 ಮಗು ಹತ್ರೆ ತಾಯಿ ಹಾಲು ಕೊಟ್ಟು ಅಳುನ ನಿಲ್ಲಿಸಬಹುದು. ತಾಯಿನೇ ಹತ್ರೆ ಮಗು ಏನ್ ಕೊಡಕ್ಕಾಗತ್ತೆ?
ನನ್ ಕಂದ, ನನ್ ಕಂದ, ನೀನು ತಾಯಾಗ್ತಾ ಇದೆಯಲ್ಲ, ಈ ತಾಯಿ ಮನ್ಸೇನು ಅಂತ ನೀನ್ ಅರ್ಥ ಮಾಡ್ಕೊಂಡೆ ಹೋಗ್ತೀಯೇನೆ? ತುಂಬ ಗರ್ಭಿಣಿಯಾದ ನಿನಗೆ ಅಖಂಡ ಸೌಭಾಗ್ಯವತಿ ಆಗಿರುವಂತ ಇಲ್ಲಡು ಈ ಕುಂಕುಮ ಮಾತ್ರ ಕೊಡಬಲ್ಲೆ, ಈ ಕುಂಕುಮ ಮಾತ್ರ ಕೊಡಬಲ್ಲೆ ಅಷ್ಟೇ. ಇನ್ನೇನು ನನ್ನಿಂದ ಸಾಧ್ಯ ಇಲ್ಲ ಕಣೆ.
ಅಮ್ಮ,
ಗಂಡಸರಿಗೆ ಹಠ ಜಾಸ್ತಿನಮ್ಮ, ಅದಕ್ಕೆ ನಿಮ್ಮಪ್ಪ ಹಾಗೆ ಮಾತಾಡಿರ್ಬೇಕು. ನಿಮ್ಮಮ್ಮ ನಿನ್ನ ಕುಂಕುಮ ಕೊಟ್ರಲ್ಲ, ಅದಕ್ಕಿಂತ ಇನ್ನೇನ್ ಬೇಕು ಹೇಳು? ಹಾ
ಜಾನಕಿ, ಅಮ್ಮ ಜಾನಕಿ. ಆ
ಬನ್ನಿ ಒಳಗೆ. ಪಟ್ನದಿಂದ ಯಾವಾಗ ಬಂದ್ರಿ? ನಿಮ್ಮ ಆರೋಗ್ಯ?
ಅಯ್ಯೋ, ನನಗೇನಮ್ಮಾಗಿದೆ, ಗುಂಡು ಕಲ್ಲಿದ್ದಾಗಿದ್ದೀನಿ, ನೋಡಿದ್ರೆ ಗೊತ್ತಾಗಲ್ವಾ? ಏ ಏನ್ ನೋಡ್ತಾ ಇದ್ದೀರಾ? ಬನ್ರೋ, ತಗೊಂಡ್ ನಡೀರಿ ನಡೀರಿ. ಹಾ, ಬೇಗ ಬೇಗ. ಏಯ್ ನಿಧಾನ ಕಂಡ್ರೋ, ಮೆತ್ತಿಗಿಳಿಸಿ ಮೆತ್ತಿಗಿಳಿಸಿ. ಹಾ ಅದು ಹಾ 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 ಸರಿ ಸರಿ, ಬೇಗ ಹೋಗಿ ಬೇಗ ಹೋಗಿ, ತಗೋ ತಗೊಂಬನ್ನಿ ಹೋಗ್ರಯ್ಯ.
ಇದೆಲ್ಲ
ನೀನೀಗ ಮಾಮೂಲಿ ಹೆಣ್ಣಲ್ಲಮ್ಮ, ಇನ್ಮೇಲೆ ನೀನು ನೆಲದ ಮೇಲೆ ಮಲ್ಕೋಬಾರ್ದು, ಮಂಚದ ಮೇಲೆ ಹಾಸಿಗೆ ಹಾಸ್ಕೊಂಡು ಮಲ್ಕೋಬೇಕು. ನೀನು ಈ ಹಸು ಹಾಲನ್ನೇ ಕುಡಿಬೇಕು. ಯಾಕೆ ಗೊತ್ತಾ? ನಾಳೆ ನೀನು ಹುಟ್ಟೋ ಮಗು ಅಂದ್ರೆ ಈ ಚಂದ್ರಯ್ಯನ ಮೊಮ್ಮಗ ಆ ಹಸು ಹಾಲ್ನಾಗೆ ಬೆಳ್ಳಿಗೆ ಹೊಳಿತಾ ಇರ್ಬೇಕು. ಅವನನ್ನ ಈ ತೊಟ್ಲಲ್ಲಿ ಮಲಗಿಸಿ ನಾಮಕರಣ ಮಾಡಬೇಕು. ನಾನು ಒಳಬಲಾಯಿ ಅಂತ ಜೋಗಳ ಹಾಡಬೇಕು. <laughs>
ನನಗೆ ನಿಮ್ ಪ್ರೀತಿ ಅಭಿಮಾನನೇ ಸಾಕು, ಇವೆಲ್ಲ ಏನು ಬೇಡ. ದಯವಿಟ್ಟು ತಗೊಂಡು ಹೊಟ್ಟೋಗಿ.
ನನಗ್ ಗೊತ್ತು ಕಣಮ್ಮ, ನೀನ್ ಹೀಗೇ ಹೇಳ್ತೀಯ ಅಂತ ನನಗ್ ಗೊತ್ತು. ಅವತ್ತು ಮದುವೆ ಮಂಟಪದಲ್ಲಿ ನಿನಗೆ ಅಲಂಕಾರ ಮಾಡಿದ ಒಡವೆಗಳನ್ನೆಲ್ಲ ವಾಪಸ್ ಕೊಟ್ಟಾಗಲೇ ನೀನೆಂಥ ಸ್ವಾಭಿಮಾನಿ ಅಂತ ಗೊತ್ತಾಯ್ತು. ನೀನು ಹಸಿವಿನಿಂದ ಉಪವಾಸ ಇರ್ತೀಯ ಹೊರತು ಇನ್ನೊಬ್ಬರ ಹತ್ರ ಕೈ ಚಾಚೋ ಸ್ವಭಾವ ನಿಂದಲ್ಲ. ಅದಕ್ಕೆ ನಾನು ತಂದೆಯಾಗಿ ನಿನಗೆ ಸಹಾಯ ಮಾಡಕ್ ಮುಂದೆ ಬರಲಿಲ್ಲ. ನೀವು ನಿರಾಶ್ರಿತರಾದ್ರಲ್ಲ ಅಂತ ನನಗೆಷ್ಟು ತತ್ತರಿಸಿ ಹೋಗಿದ್ದೆ ಗೊತ್ತೇನಮ್ಮ. ನಿನ್ನ ಮೇಲೆ ನನಗೆ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿ ಇದ್ರು ಆಜ್ಞೆ ಮಾಡೋ ಅಧಿಕಾರ ನನಗೆ ಎಲ್ಲಿದೆಯಮ್ಮ? ಎಷ್ಟೇ ಆಗಲಿ ನಾನು ನಿನ್ನ ಹೆತ್ತು ತಂದೆ ಅಲ್ವಲ್ಲ.
ಅಪ್ಪಾಜಿ, ಅಪ್ಪಾಜಿ,
ಜಾನಕಿ, ಜಾನಕಿ,
ಅಪ್ಪಾಜಿ,
ಜಾನಕಿ,
ಸ್ವಾಭಿಮಾನ ಅಡ್ಡ ಬಂದು ತಂದೆ ಮನಸ್ಸನ್ನ ಅರ್ಥ ಮಾಡ್ಕೊಳ್ದೆ ಹೋದೆ. ನನ್ನ ಕ್ಷಮಿಸಿ ಅಪ್ಪಾಜಿ, ನನ್ನ ಕ್ಷಮಿಸಿ.
ಸಮಾಧಾನ ಮಾಡ್ಕೊಮ್ಮ, ಸಮಾಧಾನ ಮಾಡ್ಕೊ. ತಂದೆ ಮಗಳ ಮಧ್ಯೆ ಅನುರಾಗ ಇರುತ್ತೆ ಹೊರತು ಕ್ಷಮೆ ಇರೋಲ್ಲ ಕಣಮ್ಮ. ಇದೆಲ್ಲ ನನ್ನ ಶ್ರೀಮಂತಿಕೆ ತೋರ್ಸೋಕ್ಕೋಸ್ಕರ ನೀನು ಕೊಡ್ತಾ ಇಲ್ಲ ಕಣಮ್ಮ. ನೀನು ನನ್ನ ಮನೆ ಮಗಳು. ಇವತ್ತು ಗೌರಿ ಹಬ್ಬ, ಮನೆ ಮಗಳಿಗೋಸ್ಕರ ತಂದೆಯಾಗಿ ಬಾಗಿನ ಕೊಡ್ತಾ ಇದ್ದೀನಮ್ಮ, ಬಾಗಿನ ಕೊಡ್ತಾ ಇದ್ದೀನಿ. ರಂಗ,
ಬುದ್ಧಿ.
ಕೂತ್ಕೋ, ಮೆತ್ತಿಗೆ ತಗೋ. ಜಾನಕಿ, ನಿನ್ನ ಸೀಮಂತ ನಮ್ಮನೇಲೆ ನಡಿಬೇಕಮ್ಮ, ಅದೇ ತಂದೆ ಆಸೆ.